ಹೇಳಪ್ಪಿ.
ಬೆಳಗ್ಗೆ ಇಟ್ಟಿರಬಾರ್ದು ಈಗಿಲ್ಲ ಮತ್ತೆ ಯಾಕೆ ಮಾಡ್ತೀನಿ?
ದೇವ್ರ ಮನೆದು.
ದೇವ್ರ ಮನೆದು ಗೊತ್ತಾಗತ್ತಾ ದೇವ್ರ ಮನೆ?
ಹ್ಞೂ, ತೋರ್ಸೇನಲ್ಲ.
ತೋರಿಸಿದ್ದೆ.
ಹ್ಞೂ.
ನಾನು ಯಾಕಂದ್ರೆ ಗಿಡಕ್ಕೆ ಬೆಳೆದ್ನೇನಪ್ಪ.
ಹೈಟ್ ಬೆಳಿಬೇಕಿತ್ತು, ಯಾಕೆ ಗಿಡಕ್ಕೆ ಬೆಳೆದೆ? ಇದು ಇಟ್ಕೊಂಬೇಕಾಗಿತ್ತು ಕೆಳಗೆ ಏನಾರ ಹೈಟಿಗೆ. ಹ್ಞೂ ಹ್ಞೂ ಈ ಕಡೆದಾಗೈತಿ ಫುಲ್ಲು.
ಒಳಗೆ ಒಳಗೈತಿಲ್ಲಪ್ಪ ಇನ್ನು.
ಎಲ್ಲಿ ಒಳಗೆ?
ಅದ್ರೊಳಗೆ ಅಲ್ಲಿ ಚಡಿ ಬರೋದು ಏನು?
ಇದ್ರೊಳಗ? ಹ್ಞೂ, ಇಲ್ಲೊಂದು ಐತಲ್ಲ.
ಏನು ಒಂದೈತೆ?
ಇಡೀ ದಿನ ಇದನ್ನೇ ಹಾಕತ್ತೇನಲ್ಲ ದೇವ್ರ ಮನೆದೇ. ಇವತ್ತು ಇಡೀ ದಿನ ದೇವ್ರ ಮನೆದೇ ಹಾಕತ್ತೇನೋ.
ಇದು ಉಳಿತೈತೆ ಮೇಲ್ಗಡೆ ಟಾಪ್ ಏನೋ ಅದು.
ಹ್ಞೂ.
ಉಳಿತಾವತ್ತೆ. ಒಬ್ಬನೇ ತಗೊಂಡು ಮಾಡ್ಕೋಬೇಕಂದ್ರೆ.
ಅದೇ.
ಒಬ್ಬರಿದ್ರೆ ಪ್ರತಿಯೊಂದಕ್ಕೂ ನಾವು.
ಹಾಂ, ತೋರ್ಸು ಟೀ.
ಬಿಸ್ಕತ್ತು.
ಕೆಲಸ ಮಾಡೋದು ನಮ್ಮ ಮನೆಗೆ.
ಟೀ ಕುಡಿಯೋದು ಅವ್ರ ಮನೆಗೆ.
ಟೀ ಕೊಟ್ಟು ತಂದು ಕೊಡೋದು ಅವರು. ಯಾರು?
ಪಕ್ಕದ.
ತಿನ್ನು.
ಸ್ಮೈಲಿ.
ಸ್ಮೈಲಿ.
ತಗೊಳಪ್ಪಿಯ, ನಾನು ಹೊಟ್ಟೆ ಕೆಟ್ಟಿದ್ ಕಡಿ.
ಅಯ್ಯೇ, ಭಾರಿ ಹೊಟ್ಟೆ ಕೆಡ್ತತಿ.
ಎದುರುಗಡೆ ನಿಲ್ಲಿಸ್ಕೊಂಡು ಸತ್ಯ ಸೀನ್ ಬಂದ್ಕಂಡು.
ಇವತ್ತು ನಮ್ಮನೆ ಮೇಲೆ ಇದ್ದೀನಿ, RCC ಮೇಲೆ. ಇವತ್ತೇನಾಯಿತು ಅಂದರೆ, ಬೆಳಗ್ಗೆಯಿಂದನೂ ಒಂದಿಷ್ಟು ವೀಡಿಯೋ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿತ್ತು ವೀಡಿಯೋಗಳು. ಮಾಡಿದ ವೀಡಿಯೋ ಎಲ್ಲ ಅದು ಸ್ಟೋರೇಜ್ ಆಗಿಬಿಟ್ಟಿತ್ತು. ಅದಕ್ಕೆ ಕೆಲವೊಂದು ವೀಡಿಯೋಸ್ನ ಡಿಲೀಟ್ ಮಾಡೋಕ್ಕೆ ಅಂತ ಹೋಗಿ ಎಲ್ಲ ವೀಡಿಯೋನೂ ಡಿಲೀಟ್ ಆಗೋಯಿತು. ಅದಕ್ಕೆ ಮತ್ತೆ ಹೊಸದಾಗಿ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಬೇಜಾರಾಯಿತು ಅಂದರೆ, ಯಾಕಂದರೆ ಚೆನ್ನಾಗಿತ್ತು. ಬೆಳಗ್ಗೆಯಿಂದನೂ ಒಂದು ಸ್ವಲ್ಪ ಚಪಾತಿ ಮತ್ತು ಮನೋರೆಕಾಯಿ ಪಲ್ಯ ಎಲ್ಲ ಮಾಡಿದ್ದು ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದೆ, ಎಲ್ಲನೂ ಡಿಲೀಟ್ ಆಗೋಯಿತು. ಇವಾಗ ಸಂಜೆ ಆಗಿದೆ. ಬೆಳಗ್ಗೆ ನನ್ನ ಹಸ್ಬೆಂಡ್ ಕೆಲಸ ಮಾಡೋದು ಕೂಡ ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ. ತುಂಬ ಬೇಜಾರಾಯಿತು.
ಹಾಗೆ ತುಂಬ ಜನ ಇದು ನಿಮ್ಮ ಮನೆನಾ ನಿಮ್ಮ ಅಮ್ಮನ ಮನೆನಾ ಅಂತ ಕೇಳ್ತಾ ಇದ್ರಿ. ಇದು ಇವಾಗ ನಾನು ಡೈಲಿ ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತಾ ಇರ್ತೀನಲ್ಲ, ಅದು ನಮ್ಮ ಮನೆ. ಇಲ್ಲಿದೆ ನೋಡಿ ನಮ್ಮ ಅಮ್ಮನ ಮನೆ. ನಮ್ಮ ಮನೆ ಮೇಲೆ ನಿಂತ್ಕೊಂಡ್ರೆ ಕಾಣಿಸುತ್ತೆ. ವೈಟ್ ಕಲರ್ ಪೇಂಟ್ ಹೊಡೆದಿದ್ದಾರೆ ನೋಡಿ, ವೈಟ್ ಕಲರ್ದು, ಅದು ನಮ್ಮಮ್ಮನ ಮನೆ. ನಮ್ಮನೆ ಬಿಲ್ಡಿಂಗ್ ಮೇಲೆ ನಿಂತ್ಕೊಂಡು ನೋಡಿದ್ರೆ ನಮ್ಮಮ್ಮನ ಮನೆ ಕಾಣಿಸುತ್ತೆ. ತುಂಬ ಹತ್ರನೇ ಇದೆ. ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ತಡೀರಿ. ನೋಡಿ, ಅಲ್ಲಿ ವೈಟ್ ಕಲರ್ ಬಿಲ್ಡಿಂಗ್ ಕಾಣಿಸ್ತಾ ಇದೆಯಲ್ಲ, ಅದೇ ನಮ್ಮಮ್ಮನ ಮನೆ. ನಮ್ಮ ಮನೆ RCC ಮೇಲೆ ನಿಂತ್ಕೊಂಡು ನೋಡಿದ್ರೆ ಕಾಣಿಸುತ್ತೆ. ಹಿಂಗಿದೆ ವಾತಾವರಣ ನೋಡಿ. ಇದು ನಾನು ನಿಂತ್ಕೊಂಡಿರೋದು ನಮ್ಮ ಮನೆ. ಇದು ಪಕ್ಕದ ಮನೆ ಬಿಲ್ಡಿಂಗು. ಪಕ್ಕದ ಮನೆದೆಲ್ಲ ಆಲ್ಮೋಸ್ಟ್ ರೆಡಿಯಾಗಿದೆ. ನಮ್ಮ ಮನೆಯೇ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಇನ್ನೂ ಒಂದು ಸ್ವಲ್ಪ ದಿನ ಬೇಕು ನಮ್ಮ ಮನೆ ಕಂಪ್ಲೀಟ್ ಆಗೋಕ್ಕೆ. ನೋಡಿ, ಹಲೋ ಹಸ್ಬೆಂಡ್,
ಹ್ಞೂ
ಮೇಲೆ ನೋಡು.
ಹ್ಞೂ ನಾನು ಅಲ್ಲಿ ಹುಡುಕ್ಯಾಡ್ಕೊಂಡು ಹುಡ್ಕ್ಯಾನ್ ಕೆಲಸ ಮಾಡಕತ್ತೇನೆ, ನೀನು ಮ್ಯಾಲ ನಿಂತ್ಕೊಂಡು.
ಹುಡ್ಕ್ಯಂದು ಹುಡ್ಕ್ಯಂದು ಕೆಲಸ ಮಾಡಕತ್ತೀಯ?
ಹ್ಞೂ.
ಅಲ್ಲೇನಿತ್ತು?
ಆತ ಸಿಂಕಿನ ಪೈಪ್ ಹೊಡ್ಕೊಂಡು ಹೊಡೆದಿದ್ದಿಲ್ಲ ಅವರು.
ಸಿಂಕಿಗ?
ಹ್ಞೂ. ಮತ್ತು ಪೇಂಟ್ ಮಾಡಕ್ಕೆ ಬಂದ್ರೆ ಇವ್ನು ಪ್ಯಾಚ್ ಮಾಡ್ಬೇಕು.
ಹ್ಞೂ.
ಸರಿಯಾಗಲ್ಲ.
ಹ್ಞೂ ಹ್ಞೂ.
ಅದಕ್ಕೆ ಆ ಕಡೆ ಒಂದು ಸ್ವಲ್ಪ ಇತ್ತಲ್ಲಪ್ಪ ಕಲ್ಲಿಂದು.
ಹ್ಞೂ, ಅದು ಮಾಡ್ದ್ಯಾ?
ಹ್ಞೂ.
ಆ ಕಡೆದು ಮಾಡ್ದ್ಯಾ?
ಹ್ಞೂ. ನೀನು ಮ್ಯಾಲೆ ಹೋದಲ್ಲ ಮೊಬೈಲ್ ತಗೊಂಡೆ.
ಹ್ಞೂ.
ಟವರ್ ಬರಲ್ಲ ಇನ್ನೊಂದಕ್ಕೆ ನೆಟ್.
ಲೇಟಾಕತ್ತಿ ಹೋಗಿ ಸ್ಲಿಪ್ಪರ್ ತಗೊಂಡಿಲ್ಲ.
ಇಲ್ಲ. ಏನದು?
ಇದು ನವರತ್ನ ಅಂತ.
ಹ್ಞೂ.
ನವರತ್ನ ಅಂತ ಒಂಬತ್ತು ರತ್ನಗಳು. ಇದು ವಾಸ್ತುಪುರುಷ ದೇವ, ಇದು ವಾಸ್ತು ದೇವ.
ಅದ್ರೊಳಗಿಟ್ಟು ಪ್ಯಾಕ್ ಮಾಡ್ಬೇಕಾ?
ಹ್ಞೂ, ಒಂಬತ್ತು ಹಳ್ಳು.
ಹ್ಞೂ.
ಕಲರ್.
ಹ್ಞೂ.
ಇದು ವಾಸ್ತುಪುರುಷ. ಖರ್ಚಿ ದುಡ್ಡು ಇಲ್ದಾಗ ಅದನ್ನ ತಕೊಂಡು.
ಇದಾ?
ಹ್ಞೂ, ಖರ್ಚಿ ದುಡ್ಡು ಇರಲಿಲ್ಲ.
ಹ್ಞೂ, ಬಾಗ್ಲು ಹೊಡೆದು ತಕೊಂಡು ಹೋಕಿಯ?
ಹೋಗಿ. ಭಾಳ ಹೋದ್ದು.
ಹ್ಞೂ.
ತಗೊಂತೀನಿ. ನಿನ್ಗೆ ಹೆಂಗೆ ಗೊತ್ತಾಗಲ್ಲ.
ಬಾಗ್ಲು ಹೊಡೆದೈತೆ ಅಂತ ಗೊತ್ತಾಗಲ್ಲ.
ರಾತ್ರಿನ ರಿಪೇರಿ ಮಾಡಿಬಿಡ್ತೇನೆ ಅದನ್ನ.
ಹ್ಞೂ, ಹಂಗೆ.
ಹಂಗೆ ನಾವು.
ಹಾಂ.
ನಾ ಇರ್ಬೇಕಾದ್ರೆ don't worry.
ನೀನು ಇರಬೇಕಾದ್ರೆ ಡೋಂಟ್ ವರಿನೇ.
ಹ್ಞೂ.
ಆದರೂ ನನ್ನ ಕೈಲಾದಷ್ಟು ನಾನು ಮಾಡ್ತಿದ್ದೆ ಅಂತ. ಒಂದೊಂದೇ ತೆಗೆದು ತಗೊಂಡು ಬಿಸಾಕ್ತಿದ್ರೆ ಇಷ್ಟೊತ್ತಿಗೆ ಮುಗೀತಿತ್ತಾ? ಹ್ಞೂ. ದೇವ್ರ ಮನೆ ಈಗೊಂದು ಲುಕ್ ಬಂದಂಗೆ ಆತಲ್ಲ, ಚೆನ್ನಾಗಿ ಕಾಣ್ತೈತಿ.
ಹ್ಞೂ. ನಾ ಇನ್ನೂ ಮ್ಯಾಗಿಂದ ಏನು ಮಾಡ್ರಿ, ಇನ್ನೂ ಚೆನ್ನಾಗಿ ನೋಡ್ಕೊಂಡು.
ಹಾಂ, ಅದು ಮೇಲಿಂದೊಂದು ಮಾಡ್ಬೇಕು.
ಪಟ್ಟಿ ಮಾಡ್ಬೇಕಂದಿಲ್ಲ, ಎಲ್ಲಿ ಪಟ್ಟಿ ಮಾಡಿದ್ದಿಲ್ಲ.
ಹಾಂ.
ಪಟ್ಟಿ ಸ್ವಲ್ಪ ಬೇಕಾಗಿತ್ತು ಅಂದಿಲ್ಲ, ಅದಕ್ಕೆ.
ಚೆನ್ನಾಗಿ ಕಾಣ್, ಸೂಪರ್. ಮನೆ ಎಲ್ಲ ಫಿನಿಶಿಂಗ್ ಆದರೆ ಅವಾಗ ಚೆನ್ನಾಗಿ ಕಾಣಿಸ್ತತಿ. ಕತ್ಲಾಗ್ತಾ ಬಂತು ಕಣೆ.
ಈ ಕಡೆ ಬಾ ದೂರ.
ಏನಾಗಲ್ಲ.
ನಾನು ನಿನಗೆ ಮನೆಗೆ ಯಾಕೆ ಹೋಗಂದೆ? ಲೇಟ್ ಆಕತಿ, ಮತ್ತು ಅಡುಗೆ ಮಾಡೋದು ಏನಾರ ಐತೇನಂತ.
ಇಲ್ಲ.
ಅಡುಗೆ ಮಾಡೋದೇನಿಲ್ಲಲ್ಲ?
ಅಡುಗೆ ಮಾಡೋದೇನಿಲ್ಲ, ಐತೆ ಅನ್ನ ಸಾರು. ನೀರು ಹಿಡ್ದಿನ, ಬಟ್ಟೆ ತೊಳ್ದಿನ, ಪಾತ್ರೆ ತೊಳ್ದಿನ, ಏನಿಲ್ಲ. ಕತ್ಲಾಗೇ ಬಿಡ್ತು ಎಷ್ಟು ಬೇಗ.
ಅದಕ್ಕಾಗಿ ಒಳಗಿಂದ ಏನು ಹಚ್ಕೊಂಡಿಲ್ಲ ನಾನು.
4 ಗಂಟೆ ಆಯಿತು ಅಂದರೆ ಟೈಮು ಹೋಗೋದೇ ಗೊತ್ತಾಗಲ್ಲ, ಎಷ್ಟು ಬೇಗ ಕತ್ಲಾದ. 4 ಗಂಟೆಗೆ ಏನೋ ಬೆಳಕಿದ್ದಂಗೆ ಇರ್ತೈತಿ, ಆದ್ರೂ ಬೇಗ ಕತ್ಲಾಕತಿ. ಕೆಲಸದಿಂದ ಇವಾಗ ಬಂದ್ವಿ ಮನೆಗೆ. ನನ್ನ ಹಸ್ಬೆಂಡು ನೋಡಿ 7:30, 7:45 ಆಗಿತ್ತು ಟೈಮು, ಅವಾಗ ಕರ್ಕೊಂಡು ಬಂದಿದ್ದಾರೆ. ಬನ್ನಿ ಮನೆಗೆ ಹೋಗೋಣ ಅಂದರೆ, ಮನೆ ಕೆಲಸ ಮಾಡಿದರೆ ನಮಗೆ ಉಪಯೋಗ ಆಗೋದು, ನಮಗೆ ಉಪಯೋಗ ಆಗೋದು ಅಂತ ಸುಮ್ಮ ಕೆಲಸ ಮಾಡ್ತಾರೆ. ಈಗ ಬಂದು ಇಲ್ಲಿ ಮೊಟ್ಟೆ ಬೇಯೋದಕ್ಕೆ ಇಟ್ಟಿದ್ದೀನಿ, ಹಾಗೆ ಸಾಂಬಾರು ಕೂಡ ಬಿಸಿ ಇಟ್ಟಿದ್ದೀನಿ. ಸಾಂಬಾರು ಇತ್ತು, ನಿನ್ನೆ ಅವರೆಕಾಳು ಸಾಂಬಾರು ಮಾಡಿದ್ನಲ್ಲ, ಅದೇ ಸಾಂಬಾರು ಇತ್ತು, ಹಾಗಾಗಿ ಮಾಡೋಕ್ಕೆ ಹೋಗಿಲ್ಲ. ಹಾಗೇ ಬೆಳಗ್ಗೆ ಸಹ ವಿಡಿಯೋ ಮಾಡಿದ್ದು ಡಿಲೀಟ್ ಆಯಿತು, ಅದು ಕೂಡ ಸ್ವಲ್ಪ ಬೇಜಾರಾಯಿತು. ಅಂದರೆ ತುಂಬ ಚೆನ್ನಾಗಿತ್ತು, ನೀವೆಲ್ಲ ಇಷ್ಟಪಡೋ ಥರ ಇತ್ತು, ಹಾಗಾಗಿ ಸ್ವಲ್ಪ ಬೇಜಾರಾಯಿತು. ಇರಲಿ.
ಇನ್ನೊಂದು ವಿಷಯ ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮ ಮನೇನ ನಿಮ್ಮ ಹಸ್ಬೆಂಡ್ ಒಬ್ಬರೇ ಕಟ್ತಾ ಇದ್ದಾರಾ, ಇಲ್ಲಿವರೆಗೂ ಒಬ್ಬರೇ ಕಟ್ಟಿದ್ರಾ ಅಂತ ಕೇಳ್ತಾ ಇದ್ದೀರಾ. ಒಬ್ಬರೇ ಕಟ್ಟಿಲ್ಲ. ಹೇಳಬೇಕು ಅಂದರೆ ಒಬ್ಬರ ಕೈಲಿ ಆಗಲ್ಲ ಅಲ್ವಾ, ಫೌಂಡೇಶನ್ ಎಲ್ಲ ಮಾಡಬೇಕು, ಮತ್ತು ಸುತ್ತಲೂ ಗೋಡೆ ಎಲ್ಲ ಕಟ್ಟಬೇಕು, ಅದಕ್ಕೆಲ್ಲ ಒಬ್ಬರ ಕೈಯಿಂದನೇ ಆಗಲ್ಲಲ್ವ. ನಾವು ಬಂದು ಮನೇನ ಕಾಂಟ್ರಾಕ್ಟ್ರು ಕೊಡ್ತಾರಲ್ವ, ಮೇಸ್ತ್ರಿ ಕರೆಸ್ಬಿಟ್ಟು ಕಾಂಟ್ರಾಕ್ಟ್ರು ಕೆಲಸ ಕೊಟ್ಟು ಮಾಡಿಸ್ತಾರಲ್ಲ, ಆ ಥರ ಏನೂ ಕೊಟ್ಟಿಲ್ಲ ನಾವು. ಯಾಕಂದರೆ ನಮ್ಮ ಮನೇಲಿ ಎಲ್ಲರೂ ಗಾರೆ ಕೆಲಸ ಮಾಡೋರಿದ್ದಾರೆ. ಒಂದು 4ರಿಂದ 5 ಜನ ನಮ್ಮ ಮನೇಲೇ ಗಾರೆ ಕೆಲಸ ಮಾಡೋರಿದ್ದಾರೆ. ನನ್ನ ಹಸ್ಬೆಂಡು, ನಮ್ಮ ಅಣ್ಣ, ನಮ್ಮ ತಮ್ಮ, ಮತ್ತು ನಮ್ಮ ಚಿಕ್ಕಪ್ಪ, ಮತ್ತು ಇವ್ರ ಫ್ರೆಂಡ್ಸು ಎಲ್ಲ ಗಾರೆ ಕೆಲಸ ಮಾಡೋರೇ ಇದ್ದಾರೆ. ಹಾಗಾಗಿ ನಾವೇನು ಮಾಡಿದ್ವಿ ಅಂತಂದರೆ ಯಾವರಿಗೂ ಮೇಸ್ತ್ರಿಗೆ ಅಂತ ಕೆಲಸ ಕೊಡಲಿಲ್ಲ, ಇವ ನಾವೇ ಮಾಡ್ಕೊಳ್ಳೋಣ ಅಂತ ನಾವೇ ಮಾಡ್ಕೊಂಡಿದ್ದು. ಮತ್ತು ಅಲ್ಲಿ ಇದು ಪ್ಲ್ಯಾನಿಂಗ್ ಎಲ್ಲ ಇಂಜಿನಿಯರ್ ಹತ್ರ ಏನೂ ಹಾಕಿಸಿಲ್ಲ ನಾವು, ನಾವೇ ಪ್ಲ್ಯಾನಿಂಗ್ ಮಾಡಿರೋದು ಎಲ್ಲ. ನನ್ನ ಹಸ್ಬೆಂಡೇ ಇಲ್ಲಿ ಇದು ಬಂದರೆ ಇಲ್ಲಿ ಇದು ಬಂದರೆ ಚೆನ್ನಾಗಿರತ್ತೆ ಅಂತ ಪೂರ್ತಿ ಮನೆ ಎಲ್ಲ ನನ್ನ ಹಸ್ಬೆಂಡ್ದೇ, ಎಲ್ಲ ಸ್ಕೆಚೆಲ್ಲ ಅವರೇ ಹಾಕಿರೋದು. ಮತ್ತು ಕೆಲಸ ಕೂಡ ಎಲ್ಲ ನನ್ನ ಅಣ್ಣ ತಮ್ಮಂದಿರು, ನನ್ನ ಹಸ್ಬೆಂಡ್ ಎಲ್ಲ ಸೇರೇ ಮಾಡಿರೋದು. ಹೀಗೆ ಯಾಕಪ್ಪ ಅವರೊಬ್ಬರೇ ಮಾಡ್ತಾಯಿದ್ದಾರೆ ಅಂತಂದರೆ, ಅಲ್ಲಿ ಇಲ್ಲಿ ಪ್ಯಾಚ್ ವರ್ಕ್ಗಳ ಕೆಲಸ ಇರುತ್ತಲ್ಲ, ಹಾಗೆ ಮತ್ತೆ ಒಂದು ಸ್ವಲ್ಪ ಬಿಟ್ಟಿದ್ದರು. ಇಷ್ಟು ದಿನ ನಾವು ದುಡ್ಡಿಲ್ಲ ಅಂತ ಹೇಳಿ ಕೆಲಸ ನಿಲ್ಲಿಸಿದ್ವಲ್ಲ, ಹಂಗಾಗಿ ದುಡ್ಡಿಲ್ಲ ಅಂತ ಹೇಳಿ ಒಂದು ಸ್ವಲ್ಪ ಕೆಲಸ ನಿಲ್ಲಿಸಿದ್ವಿ. ಏನಂತಂದರೆ ಬಾತ್ರೂಮ್ದೊಂದು ಗಿಲಾವು, ಮತ್ತು ದೇವ್ರ ಮನೇದು ಇವತ್ತು ಬಾಗಿಲು ಕೂರಿಸಿದ್ರಲ್ಲ ಅದು ಎಲ್ಲ ಸ್ವಲ್ಪ ಸ್ವಲ್ಪ ಕೆಲಸಗಳು ಬಿಟ್ಟಿತ್ತು ಸಣ್ಣ ಪುಟ್ಟ. ಹಾಗಾಗಿ ಇವರೊಬ್ಬರೇ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ ಅಂಥೇಳಿ ಒಬ್ಬರೇ ಮಾಡ್ತಿದ್ದಾರೆ ಅಷ್ಟೇ. ಇವಾಗ ಉಳಿಯುತ್ತಲ್ಲ ಅನ್ನೋದು, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿ ಹುಟ್ಟಿರೋದ್ಮೇಲೆ ಈ ಥರದ್ದೆಲ್ಲ ಯೋಚನೆ ಮಾಡಲೇಬೇಕಾಗತ್ತೆ. ಯಾರೇ ಆಗಲಿ, ಈಗ ಅಣ್ಣ ಆಗಲಿ ತಮ್ಮ ಆಗಲಿ ಯಾರೇ ಆಗಲಿ ಬಂದರೆ ಅವರಿಗೂ ಕೂಲಿ ಕೊಡಲೇಬೇಕಲ್ಲ. ಹಾಗಾಗಿ ಇರಲಿ, ಯಾರನ್ನೂ ಕರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇವಾಗೇನೋ ಸಣ್ಣ ಪುಟ್ಟ ಕೆಲಸ ಅಲ್ಲ, ನಾನೇ ಮಾಡ್ಕೊತೀನಿ ಅಂತ ಮಾಡ್ತಾಯಿದ್ದಾರೆ ಅಷ್ಟೇ. ತುಂಬ ಜನ ಕ್ವಶನ್ನ ಕೇಳ್ತಾಯಿದ್ರಿ, ಫಸ್ಟಿಂದ ಅವರೇ ಒಬ್ಬರೇ ಮಾಡಿರೋದಾ ಅಂತ. ಒಬ್ಬರೇ ಮಾಡಿಲ್ಲ, ಅವರೆಲ್ಲ ಬಂದಿದ್ದಾರೆ. ಅಂದರೆ ಅವರಿಗೆಲ್ಲ ಎಲ್ರಿಗೂ ಕೂಲಿ ಕೊಟ್ಟು ಮಾಡಿಸಿರೋದು, ಮೇಸ್ತ್ರಿಗೇನೋ ನಾವು ಕೊಟ್ಟಿಲ್ಲ ಅಷ್ಟೇ. ನನ್ನ ಹಸ್ಬೆಂಡ್ ಹೇಳ್ಬೇಕಂತಂದರೆ ತುಂಬ ಕಷ್ಟಪಡ್ತಾರೆ. ಅವಾಗೂ ಅಷ್ಟೇ ತುಂಬ ಕಷ್ಟಪಟ್ಟು ಕೆಲಸ ಮಾಡಿದರು. ಅಂದರೆ ಏನು ಮಾಡೋರು ಅಂತಂದರೆ, ನಮ್ಮ ಅಣ್ಣ ತಮ್ಮಂದಿರು ಕೆಲ್ಸಕ್ಕೆ ಬಂದ್ರೂ ಇವ್ರು ಏನು ಮಾಡೋರು ಅಂದರೆ, ಬೆಳಗ್ಗೆ ಬೆಳಗ್ಗೆ ಹೋಗ್ಬಿಟ್ಟು ಅವ್ರು ಬರೋಕ್ಕಿಂತ ಮುಂಚೆನೇ ಮರಳೆಲ್ಲ ಸಾಣಿಸಿ, ಸಿಮೆಂಟೆಲ್ಲ ಇದು ಮಾಡಿ, ಮಡ್ಡಿ ಎಲ್ಲ ಕಲಸಿ ಅವ್ರು ಬರೋಷ್ಟ್ರೊಳಗೆ ಇಟ್ಟಿರೋರು. ಆಮೇಲೆ ಅವ್ರು ಬಂದಮೇಲೆ ಏನೋ ತಿಂಡಿ ತಿನ್ನೋಕ್ಕೆ ಅಂತ ಮನೆಗೆ ಬರೋರು. ಬೆಳಗ್ಗೆ 6 ಗಂಟೆಗೆ ಹೋದವರು ಮತ್ತು ಬೆಳಗ್ಗೆ 9 ಗಂಟೆಗೆ ತಿಂಡಿ ತಿನ್ನೋಕ್ಕೆ ಅಂತ ಬರೋರು ಅವ್ರು ಬಂದಮೇಲೆ. ಆಮೇಲೆ ಮತ್ತೆ ತಿಂಡಿ ತಿಂದು ಹೋಗೋರು. ಅವ್ರಿಗೆ ಮಡ್ಡಿ ಕೊಟ್ಕೊತಾನೆ ಮತ್ತೆ ಇವ್ರು ಏನಾದರೂ ಕೆಲಸ ಮಾಡುತ್ತೀರ ಮಾಡೋರು, ಅದೇ ಥರ ಮಾಡೋರು. ಇವಾಗೂ ಕೂಡ ಹಾಗೆ ಮಾಡ್ತಾಯಿದ್ದಾರೆ. ತುಂಬ ಖುಷಿಯಾಗತ್ತೆ ಕೆಲಸ ಮಾಡೋದು ನೋಡಿದರೆ, ಏನೂ ಬೇಜಾರು ಮಾಡ್ಕೊಳಲ್ಲ ಕೆಲಸ ಮಾಡೋಕ್ಕೆಲ್ಲ.
ಹಾಗೆ ಇಲ್ಲಿವರೆಗೂ ಮನೆ ಬಂದಿದೆ. ನೋಡಬೇಕು ಇನ್ಮೇಲೆ ಏನೇನಾಗುತ್ತೆ. ಟೈಲ್ಸ್ ಎಲ್ಲ ಹಾಕಿಸ್ಬೇಕು, ಮಾಡಬೇಕು, ಎಲ್ಲ ಕೊಟ್ಟಿದ್ದೀವಿ, ಇನ್ನು ಕಲ್ಲೆಲ್ಲ ತರಬೇಕು. ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಆಯಿತಾ?
ನಾನು ಎಷ್ಟು ಗಲೀಜಾಗಿ ನೋಡು.
ಅವಾಗ್ಲಿಗಿಂತ ಗಲೀಜಾಗಿಯಾ? ಚೆನ್ನಾಗಿದೆಯಲ್ಲಪ್ಪಿ.
ಚೆನ್ನಾಗದ ನೀವು ಶರ್ಟ್ ಶರ್ಟ್ ಗುಂಡಿ ಎಲ್ಲ ಬಿಚ್ಕೊಂಡವು.
ಕೆಲಸ ಮಾಡಬೇಕಾದ್ರೆ ಹೆಂಗಿದ್ದೆ?
ಹಣ್ಣು ತಿನ್ನಕತ್ತೆ, ಊಟ ಆತು. ಸೇಬು ಹಣ್ಣು, ದ್ರಾಕ್ಷಿ ಹಣ್ಣು.
ನಾನು ಸೇಬು ಹಣ್ಣು ತೋರ್ಸೋಕ್ಕೆ ವಿಡಿಯೋ ಆನ್ ಮಾಡಲಿಲ್ಲ. ಏನೋ ಒಂದು ಕ್ವಶನ್ ಕೇಳ್ತೀನಿ.
ತಾ.
ತಿನ್ನೋಣ ಆಮೇಲೆ.
ಹ್ಞೂ.
ಒಂದು ಕ್ವಶನ್ ಕೇಳ್ತೀನಿ, ಆನ್ಸರ್ ಮಾಡು.
ಹ್ಞೂ.
ತಡಿ ಒಂದು ನಿಮಿಷ. ಏನು ಕ್ವಶನ್ ಗೊತ್ತಾ?
ಹ್ಞೂ.
ಮನೆ ಕೆಲಸ ಮಾಡ್ತಿದ್ದೀಯಲ್ಲ, ಒಬ್ಬನೇ ಮಾಡ್ತಿದ್ದೀಯಲ್ಲ, ಸುಸ್ತಾಗಲ್ಲ?
ಹ್ಞೂ. <laughs> ಡೈಲಿ ಮಾಡೋದ ಆ ಕೆಲಸನ.
ಡೈಲಿ ಮಾಡೋದಂದ್ರೆ ಅದ್ರಾಗ ಒಂದು ಮಾಡ್ತೀನಿ ನೀನು.
ಹ್ಞೂ.
ಈಗ ಎರಡು ಮಾಡ್ತಿದ್ದೀಯಲ್ಲ.
ಏನು ನಮ್ಮ ಮನೆದಲ್ಲ ಆಕತಿ.
ಒಂದು ಮಡ್ಡಿ ಕಲ್ಸ್ಕೊಟ್ಟಿರ್ತಿ, ಇಲ್ಲ ಅಂದರೆ ಕಟ್ತಾ ಇರ್ತಿ.
ಹ್ಞೂ. ಹ್ಞೂ.
ಇಲ್ಲಿ ಎರಡು ಮಾಡ್ತಿದ್ದೀಯಲ್ಲ.
ಜೊತೆ ನೀ ಇರ್ತೀಯಲ್ಲ ದಿನ, ಸುಸ್ತು ಅನ್ಸಲ್ಲ.
ಏನು ಡೈಲಾಗ್ ಹೊಡೆದಪ್ಪಿ!
ನಿಮ್ಮ ನಿನ್ಗೆ. ಮತ್ತು
ನಿಜ ಹೇಳು, ಕಾಮಿಡಿ ಮಾಡಬಾರ್ದು.
ನಿಜನ. ಅದೇನು ಗೊತ್ತಾ, ಜೊತೆ ನೀ ಇರ್ತಿಲ್ಲ, ಹಾಗೆ ನಿನ್ನ ಕೂಟ ಮಾತಾಡ್ಕಂತ ಟೈಮ್ ಪಾಸ್ ಆಕತ್ತೆ ನನಗೆ.
ಹ್ಞೂ. ಅಷ್ಟಕ್ಕೊಂದು ತಾಳ್ಮೆ ಎಲ್ಲಿಂದ ಬಂತು?
ನಮ್ಮ ಅವನು ಹೊಟ್ಟೆಗಿಟ್ಟಾಗಿಂದ.
ಹೌದಾ?
ಹ್ಞೂ.
ನನಗಿಷ್ಟು ತಾಳ್ಮೆ ಇಲ್ಲಪ್ಪ.
ಹೌದಾ? ಸುಸ್ತು ಆಕತಿ ಅನ್ನ ಏನು ಸುಸ್ತು ಏನು ಅನ್ಸಲ್ಲ.
ಹ್ಞೂ.
ಮಾಡೋ ಕೆಲಸನ ಅದು ಮಾಡ್ತೀವಿ. ಮತ್ತು ಈಗ ಮಾಡ್ತಾ ಏನು ಕೋಲ್ ಹಿಡ್ಕೊಂಡ ಮಾಡೋಕ್ಕಾಕತ್ತೆ?
ಆಗಲ್ಲ. ಆದರೂ ಈ ವಯಸ್ಸಾದರೂ ನಾವು ಮಾಡೋಕ್ಕಾಗಲ್ಲಪ್ಪ.
ಮಾಡೋಕ್ಕಾಗಲ್ಲ ಅಂದ್ರೆ ಏನು ಏನು ಅನ್ಸಲ್ಲ. ಒಂಚೂರು ಸೊಂಟ ನೋವು, ಇದು ನಾನು ಕಣ್ಣು ಹಿಡ್ದಿರ್ತಲ್ಲ ಬಲಗೈ, ಇದ್ರ ಅಟ್ಟೆ ಒಂಚೂರು ನೋವು ಅಷ್ಟೇ ಬರ್ತದೆ.
ಹ್ಞೂ.
ಮತ್ತೇನು ಸುಸ್ತು ಗಿಸ್ತು ಏನು ಅನ್ಸಲ್ಲ, ಆರಾಮಾಗಿ ಬರ್ತೀವಿ. ಇನ್ನೊಂದೇನು ಗೊತ್ತಾ, ಬೇರೆ ಕೆಲಸ ಇರ್ತಾವೆ ಅಂದ್ರೆ ಇದೇ ಕೆಲಸದಾಗ ಸಂಬಳ ಜಾಸ್ತಿ ಐತಿ.
ಹ್ಞೂ. ಹ್ಞೂ.
ನಾನು ಕೊಡೋದು 850 ರೂಪಾಯಿ ಪೇಮೆಂಟು ದಿನಕ್ಕೆ ಮೇಸ್ತ್ರಿ ಕೂಟ ಹೋದರೆ.
ಹ್ಞೂ.
ನಾನು ಬೇರೆ ಕೂಟ ಬೇರೆ ಹೋದರೆ ಹಾಲ್ಟಿಂಗ್ ಕೆಲಸ ಮಾಡಿದರೆ ಡೇ ಆ್ಯಂಡ್ ನೈಟು 1,500.
ಹ್ಞೂ. ಹ್ಞೂ.
ನೀನು ಬಿಟ್ಟಿರ್ತೀಯ ಹೇಳು ಈಗ.
ಇಲ್ಲಪ್ಪ.
ಮತ್ತೆ ಕಳಿಸ್ಕೊಡು, ಒಂದು ತಿಂಗಳು ಕಳಿಸ್ಕೊಡು ನಾನು ಹೊರಗೆ ಕೆಲ್ಸಕ್ಕೆ.
ಮೂಡಿಗೆರೆ ಹತ್ರ ಬಂದಿತ್ತು. ಮೂಡಿಗೆರೆ ಅಲ್ಲ, ಕೊಟ್ಟಿಗೆಹಾರ. ಕೊಟ್ಟಿಗೆಹಾರ ಅಂತೆ, ಚಿಕ್ಕಮಗಳೂರು ಡಿಸ್ಟಿಕ್ ಅಂತೆ ಕೊಟ್ಟಿಗೆಹಾರ. ಅಲ್ಲೇ ಕೆಲ ಏನೋ ಬಿಲ್ಡಿಂಗ, ಏನೋ ಬಿಲ್ಡಿಂಗ್ ಅಂತ ಅಲ್ಲ, ಏನೋ ಒಂದು ರೂಮ್ ಏನೋ ಕಟ್ಟೋದು, ಅಲ್ಲೇ ಹಾಲ್ಟಿಂಗ್ ಕೆಲಸ ಮಾಡ್ಬೇಕಂತೆ. ಬಿಟ್ಟಿರ್ತೀಯ?
ಇಲ್ಲಪ್ಪ.
ಡೈಲಿ 1,500 ರೂಪಾಯಿ ಪೇಮೆಂಟು.
1,500ನು ಬೇಡ, ಬಿಟ್ಟಿರೋದು ಬೇಡ.
ಹೌದಾ? ನಮ್ಮ ಹಾಸಿಗೆ ಎಷ್ಟು ಇರ್ತೈತಿ ಅಷ್ಟು ಕಾಲು ಚಾಚಬೇಕು. ಸುಸ್ತು ಯಾತಕ್ಕೆ ಆಕತಿಯಪ್ಪಿ? ಟೈಮ್ ಸರಿ ತಿಂದ್ರೆ ಏನು ಏನು ಅನ್ಸಲ್ಲ. ನಾನು ಒಂಚೂರು ಕೈ ರಟ್ಟಿ ನೋವು ಬರ್ತೈತಿ ಇಲ್ಲಿ ಕಣ್ಣು ಹಿಡ್ದಿದ್ದು. ಆಮೇಲೆ ಅಟ್ಟಾಡ ಮಾಡಿದ ಟೈಮ್ಗೆ ಎಷ್ಟೇ ಸೊಂಟ ನೋವು ಬರೋದು, ಎನಿ ಟೈಮಿಗೆ ಬರಲ್ಲ. ನಾನು ಒಂಚೂರು ಕೆಲ್ಸದಾಗ ಬರಬ್ಬ ಒಂಚೂರಲ್ಲ, ಗೊಬ್ಬು ಗೊಬ್ಬು ಆಗಿರ್ತಾನೆ. ಎಲ್ಲರೂ ಏನು ಅನ್ಕೊಂತಾರ ಗೊತ್ತಿಲ್ಲ. ಇನ್ನೊಂದು ಏನು ಗೊತ್ತಾ? ನಾನು ಕೆಲಸ ಮಾಡ್ಬೇಕಲ್ಲ, ನಾನು ಪೂರ್ತಿ ಈ ನನ್ನ ಮೈಂಡ್ ಏನೈತಿ ಕೆಲ್ಸದ ಕಡೆ ನಾನೀಗ ಆ ಕಡೆನ ಒಂದು ಎಲ್ಲ.
ಅದನ್ನೇ ಕೇಳಿದ್ದು.
ನನ್ನ ಕೆಲಸನ ಮೇನು.
ಅಷ್ಟಕ್ಕೊಂದು ತಾಳ್ಮೆ ಎಲ್ಲಿಂದ ಬರ್ತದೆ ನಿನಗೆ ಅಂತ.
ಈಗೂ ಅಷ್ಟೇ.
ನಮ್ಗಷ್ಟು ತಾಳ್ಮೆ ಇಲ್ಲ.
ನಾನು ಇನ್ನೊಂದು ಹೇಳ. ಏನು, ನಾನು ಒಂದು 6-7 ವರ್ಷದ ಮಟ್ಟ ಇದ್ದ ವಯಸ್ಸಿದ್ದಂಕನ ದನ ಕಾಯ್ಕೊಂಡು ಬೆಳೆದೆ. ದನ ಕಾಯ್ತಿದ್ದೆ. ನಾನು ಇವ್ರಿಗೆ ಬಂದಾಗಿಂದಾನು ಕೆಲಸ ಅಂದರೆ ಇಲ್ಲೆಲ್ಲ ಗಾರೆ ಕೆಲಸನ ಫೇಮಸ್ ಆಗಿತ್ತು. ಇತ್ತಿತ್ಲಾಗ ಸ್ಲಮ್ಮಿಂಗು, ಫ್ಲೋರಿಂಗು, ಅದು ಇದು ಅಂತ ಹೇಳಿ, ಪೇಂಟಿಂಗು ಅಂತ ಹೇಳಿ ಕೆಲಸ ಮಾಡ್ತಾಯಿದ್ದಾರೆ. ಗಾರೆ ಕೆಲಸ ಅಂದರೆ ಏನು ಅಂತ ಹೇಳಿ ಇದು ಮಾಡ್ಕೊಂಡೆ. 2 ವರ್ಷ ಲೇಬರ್ ಕೆಲಸ ಮಾಡಿದ್ದು ನಾನು ಕರೆಕ್ಟಾಗಿ. ಆಮೇಲೆ 2 ವರ್ಷ ಮಡ್ಡಿ ಕಲಿಸ್ಕೊಡೋದು. ಎಲ್ಲರೂ ಗಾರ್ಯರು ಏಯ್ ಮಡ್ಡಿ ಕೊಡಲೇ, ಇಟ್ಟಿಗೆ ಕೊಡಲೇ ಅಂತ ಜೋರು ಜೋರು ಮಾಡ್ತಿದ್ರಲ್ಲ. ನನಗೂ ಅನ್ಸೋದು, ಇವ್ರಂಗೆ ನಾನು ಯಾವಾಗ ಕಲಿಬೇಕು ಅಂತ ಹೇಳಿ. ನನಗೆ ಕಲಿಯೋಕೆ ಸ್ಫೂರ್ತಿ ಅಂದರೆ ನಾನು ಫಸ್ಟು ಹೋಗ್ತಿದ್ನಲ್ಲ ನಮ್ಮ ಮಳೆ ಮೇಸ್ತ್ರಿ. ನಿಜವಾಗ್ಲೂ ಕಣೆ, ಅದು ಏನಾಕತಿ ನೀ ಕೆಡ್ಸಿಡು, ನಾನು ಮಾಡ್ತೀನಿ, ನೀ ಮಾಡು ಅಂತಲೇ ಕರ್ನಿ ಕೊಟ್ರಲ್ಲ. ಅವ್ರ ರೇಟು ಭೀಮಪ್ಪ ಅಂತ ಹೇಳಿ ಅವ್ರ ಹೆಸರು. ಅವ್ರ ಹೆಸ್ರು ಹೇಳ್ಕೊಂಡು ನಾನು ಇವತ್ತು ಅನ್ನ ತಿನ್ಬೇಕು ನಾನು ನೀನು. ಅಷ್ಟು ಚೆನ್ನಾಗಿ ಇದು ಮಾಡ್ತಿದ್ರು. ನಾನು ಏನೋ ಇದು ಮಾಡಿದ್ರು ಇದು ಮಾಡ್ತಿದ್ದಿಲ್ಲ. ಅವ್ರನ್ನ ಒಂದು ಸಲ ನಾನು ತೋರಿಸ್ಬೇಕು ಅಲ್ಲ, ತೋರಿಸ್ತೇನೆ. ನಮ್ಮ ಗುರು ಇದ್ದಂಗೆ ಅವರು. ಅವರಿಂದನೂ ಒಂದು ತುತ್ತು ಅನ್ನ ತಿನ್ನೋದು. ನಾನು 2 ವರ್ಷ ಲೇಬರ್ ಕೆಲಸ ಮಾಡಿದೆ. ಆಮೇಲೆ ಅಲ್ಪ ಸ್ವಲ್ಪ ಕರ್ನಿ ಹಿಡಿತಿದ್ದೆ. ಪೂರ್ತಿ ಕೆಲಸ ಬರ್ತಿದ್ದಿಲ್ಲಲ್ಲ. ಏ ಮಡ್ಡಿ ಕಲ್ಸೋಗು, ಇಟ್ಟಿಗೆ ತರೋಗು, ಅದನ್ನೋರು ಇದನ್ನು ಮಾಡು ಅಂತ ಅನ್ನೋರು, ಮಾಡ್ತಿದ್ವಿ. ಈಗ ಕೆಲಸ ಕಲ್ತ ಮೇಲೆ ಯಾಕಪ್ಪ ಕೆಲಸ ಕಲ್ತಿ ಅಂತ ಹೇಳಿ, ಲೇಬರ್ ಕೆಲಸ ಇದ್ರಪ್ಪ ಬೆಟ್ರ್ ಇತ್ತು ಅನಿಸ್ತೈತಿ.
ಕಟ್ಟಡ ಮಾಡೋ ಟೈಮಿಗೆ ಸೊಂಟ ನೋವು ಬರ್ತೈತಿ. ಗಿಲ ಮಾಡೋ ಟೈಮಿಗೆ ಕೈ ರಟ್ಟಿ ನೋವು ಆಕತಿ ಅಷ್ಟೇ, ಏನಾಗಲ್ಲ. ಎಲ್ಲರೂ ದುಡಿಯೋದು, ನಾವು ದುಡಿತೇವೆ. ಮತ್ತು ಗಾರೆ ಕೆಲಸ ಬಿಟ್ಟರೆ ಮತ್ತು ಯಾವ ಕೆಲಸನೂ ನನಗೆ ಇಂಟ್ರೆಸ್ಟ್ ಬರಲ್ಲ ಮಾಡೋಕ್ಕಂತೇಳಿ. ನಮ್ಮದು ಮಳೆಗಾಲ ಬಂತಂದರೆ, ಒಂದು ಮಳೆಗಾಲ ಅಂದರೆ ಒಂದು 3 ತಿಂಗಳು ಅನ್ ಸೀಸನ್ ಇರ್ತೈತಿ. ಭಾಳ ಕಷ್ಟ ಆಕತಿ. ನೆಕ್ಸ್ಟ್ ಅಲ್ಪ ಸ್ವಲ್ಪ ಪರವಾಗಿಲ್ಲ.
ಮಳೆಗಾಲದಾಗ ಕೆಲಸ ಇರಲ್ಲ.
ಕೆಲಸ ಇರಲ್ಲ, ತೊಂದರೆ ಆಕತಿ. ಅದು ಈಗ ಹೊಲ್ದ ಕೆಲಸ ಇಲ್ಲೇ ಗದ್ದೆ ಅಂದ್ರೆ ಮಾಡ್ಬೋದು, ನಾಟಿ ಪಾಟಿ ಅಂದ್ರೆ ಮಾಡ್ಬೋದು. ಇನ್ನೆಲ್ಲ ತರಕಾರಿ ಬೆಳೆದು ನಮ್ಗೆ ಅಷ್ಟಕ್ಕಷ್ಟೇ. ಇಲ್ಲೆಲ್ಲ ಈಗ ಏನೋ ಮಾಡ್ಬೇಕಂದ್ರೆ ಸುಮ್ಮನೆ ಎಲ್ಲ ಮಿಷನು. ಮುಸ್ಕಿ ಪಸ್ಕಿ ಮುರಿಯಾಕ ಅವೆಲ್ಲ ನಮ್ಗೆ ಆಗಲ್ಲಪ್ಪ. ನನ್ನ ಗಾರೆ ಕೆಲಸನ ನನಗೆ ದೇವರು, ನಿನ್ಕಿಂತ ಹೆಚ್ಚಂದ್ರೆ ಅದೇ.
ಅದೇ ಕೇಳಬೇಕಿತ್ತು, ಕೇಳಿದೆ. ತಿನ್ನು ಈಗ. ಬಾಯ್ ಮಾಡಂಗೆ.
ಬಾಯ್.
ಚಾನಲ್ನ
ನೋಡಿ, ಕೈಯೆಲ್ಲ ಬೆಳೆ ಬೆಳೆ.
ಕಾಯಿ ಹಾಕತ್ತಿ. ಮತ್ತೆ ಕೊಬ್ಬರಿ ಎಣ್ಣೆ ಹಚ್ಕೊಳಕ್ಕೆ ಹೇಳ್ತಾರೆ ಎಷ್ಟೊಂದು ಜನ.
ಹ್ಞೂ ಹ್ಞೂ ಅದು ಕೊಬ್ಬರಿ ಎಣ್ಣೆ ಹಚ್ಕೊಂಡ್ರೆ ಬೆಳಿಗ್ಗೆ ಬಿಸಿನೀರು ಹಾಕೊಂಡು ಕ್ಲೀನಾಗಿ ತಿಕ್ಕೊಂಡು ತೊಳ್ಕೊಬೇಕು. ಬೆಳಗ್ಗೆ ಇನ್ನೂ 6 ಗಂಟೆಗೆ ಇರಲ್ಲ, ಎದ್ದು ಮನೆ ಹತ್ರ ಕೆಲ್ಸಕ್ಕೆ ಹೋಗ್ಬೇಕು, ಎಲ್ಲಿಂದ ಆಕತಿ? ಆಗಲ್ಲ ಆಗಲ್ಲ ಅಂತ ಹೇಳಿ. ಮತ್ತು ಹಂಗಂತೇಳಿ ಅದ್ರ ಮೇಲೆ ಕೊಬ್ಬರಿ ಎಣ್ಣೆ ಹಚ್ಕೊಬಿಟ್ರೆ ಈಗ ಇರೋದು ಬೇಕು, ಆಮೇಲೆ ನೆಕ್ಸ್ಟ್ ಎದ್ದು ಬೇಡ. ನಿನ್ನೆ ಸ್ನಾನ ಮಾಡಿದ್ದೆ, ಇವತ್ತು ಕೂದಲು ಧೂಳಿಗೆ ಪಾಳಿಗೆ ಕಸ ಪಸ ಹೊಡೆದು ಎಲ್ಲನೂ ಹಾಳಾಗೈತಿ. ಬಟ್ಟೆ ಬೇರೆದು ಹಾಕ್ಯಂಡ, ಶರ್ಟ್ ಕೆಲಸದ ಶರ್ಟ್ ಬಿಟ್ಟು ಗುಂಡಿ ಬೇರೆ ಹಾಕ್ಯಂಡಿಲ್ಲ, ಬೇಜಾರಾಗ್ಬಿಡ್ರಿ ಯಾರು. ನಾ ಊಟ ಮಾಡ್ತಾಯಿದ್ದೆ, ಅಷ್ಟರೊಳಗೆ ಆಕಿ ವಿಡಿಯೋ ಆನ್ ಮಾಡಿದ್ಲು, ಗುಂಡಿ ಹಾಕೊಂಡಿದ್ದೆ.
ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳು.
ಲೈಕ್ ಮಾಡಿರಿ.
ಮತ್ತೆ
ಆದ್ಮೇಲೆ ಯಾವಾಗ
ಲೈಕ್ ಮಾಡಿರಿ.
ಲೈಕ್ ಮಾಡಿರಿ. ದಿನ ಹಿಂಗೆ ವಿಡಿಯೋ ನೋಡಿರಿ, ಹಿಂಗೆ ನಮ್ಗೆ
ಸಪೋರ್ಟ್ ಮಾಡಿರಿ.
ಸಪೋರ್ಟ್ ಮಾಡಿರಿ. ನೀವು ಚೆನ್ನಾಗಿರ್ರಿ, ನಾವು ಚೆನ್ನಾಗಿರಲಿ ಅಂತ ಹೇಳಿ ದೇವ್ರ ಹತ್ರ ನೀವು ಕೇಳ್ಕೇರಿ, ನೀವು ಚೆನ್ನಾಗಿರ್ಲಿ ಅಂತ ನಾವು ಕೇಳ್ಕೊಂತೀವಿ.